ದೃಶ್ಯ ಮೂರು. ಕುದುರೆ ಲಾಯದ ಬಳಿ ಚೆನ್ನ ಬರ್ತಾನೆ. ಕುದುರೆ ತರಬೇಕಲ್ಲ, ಆ ಕುದುರೆ ಲಾಯದ ಬಳಿ ಬರ್ತಾ ಇದ್ದಾನೆ. ಅಲ್ಲಿ ಕುದುರೆ ಲಾಯದ ಬಳಿ ರಾಲ ಅಂತ ಒಬ್ಬ ಇರ್ತಾನೆ, ಕುದುರೆ ನೋಡಿಕೊಳ್ಳೋನು. ಅವನ ಜೊತೆ ಸಂವಾದ ಈ ದೃಶ್ಯ ಮೂರರಲ್ಲಿ ಕಂಡು ಬರುತ್ತೆ. ಚೆನ್ನ, ನಾನರಿಯೆ ನಾನರಿಯೆ, ಇಂದು ಕಡೆಗೆ ಏನಾಗುವುದೋ ಇನ್ ಎಂದು. ನಾನು ಅರ್ಥ ಮಾಡ್ಕೊಳಕ್ಕಾಗಲ್ಲಪ್ಪ. ನಾನರಿಯೇ ನಾನರಿಯೆ, ಇಂದು ಕಡೆಗೆ ಏನಾಗುತ್ತೋ ಎಂದು ನಾನರಿಯೆ. ಅವನಿಂದು ಬರಿಯ ಹುಚ್ಚನಂತಿಹನು. ಅವನಿವತ್ತು ಬರೀ ಹುಚ್ಚನಂತಿದ್ದಾನೆ. ಅವನ ಅಣತಿಯನ್ನೆಸಗಬೇಕೋ ಬೇಡವೋ ನಾನರಿಯೆ. ಅವನ ಆಜ್ಞೆಯನ್ನು ಪಾಲಿಸಬೇಕೋ ಬೇಡವೋ ನನಗೇನು ಗೊತ್ತಾಗ್ತಾ ಇಲ್ಲ. ಒಡೆಯನಿ ಪರಿಹುಚ್ಚ ನಾನೊಡನೆ ಪರಿಹುಚ್ಚನಾದೊಡೆ ವಿಧೇಯನಾಗಿರಬೇಕೇ? ಅವಿಧೇಯತೆಯೇ ಅವನ ಭಾಗಕ್ಕೆ ಶುಭ ಶುಭವಾಗಬಹುದು. ಹ್ಮ್ ಒಡೆಯ ಹೇಳಿದ ತಕ್ಷಣ ನಾನು ವಿಧೇಯನಾಗಿರ್ಬೇಕೆ? ಇಂತರ ಈ ರೀತಿಯಲ್ಲಿ ಒಬ್ಬ ಒಡೆಯ ಹುಚ್ಚನಂತೆ ವರ್ತಿಸಿದ್ರೆ ನಾನು ವಿಧೇಯನಾಗಿ ಅವನು ಹೇಳಿದ್ನೆಲ್ಲ ಕೇಳ್ಬೇಕಾ? ಅಕಸ್ಮಾತ್ ನಾನು ಅವಿಧೇಯತೆಯನ್ನು ಇವತ್ತು ಏನಾರು ತೋರಿಸಿದ್ರೆ ಅದು ಅವನ ಭಾಗಕ್ಕೆ ಒಳ್ಳೇದಾಗಬಹುದು. ಈತ ಒಬ್ಬ ಈ ತರ ಒಬ್ಬ ರಾಜ ರಾಜ್ಯ ಬಿಟ್ಟು ಹೋಗೋದು ಅಂದ್ರೆ ಏನ್ ವಿಷಯ, ಮಗು ತಾನೇ ಹೀಗ್ ತಾನೇ ಹುಟ್ಟಿದೆ ಅಂತ ಚೆನ್ನ ಅವನ ವಯಸ್ಸಿನಂತೆ ಲೌಕಿಕದಲ್ಲಿ ಯೋಚನೆ ಮಾಡ್ತಾ ಇದ್ದಾನೆ. ಹ್ಮ್ ಶುಭವಾಗಬಹುದು, ಇರಲಿ, ರಾಲನ ಕರೆವೆ, ನೋಡೋಣ, ಪ್ರಯತ್ನ ಪಡ್ತೀನಿ ಅಂತ. ರಾಲನ ಕರೆವೆ. ಬಾಗಿಲ ಬಳಿ ಹೋಗಿ, ರಾಲ, ಹೇ ರಾಲ, ಹೇ ರಾಲ. ಹ ಕಾಸ್ತಾರರಿವರು ಕುದುರೆಗಳೇ. ಹ್ಮ್ ಕಾಸ್ತಾರ ಅಂದ್ರೆ ಕುದುರೆ ನೋಡ್ಕೊಳ್ಳೋಣ, ಕುದುರೆ ಸೇವಕನನ್ನು ಕಾಸ್ತಾರ ಅಂತ ಕರೀ. ಈ ಕಾಸ್ತಾರರಿವರು ಕೂಡ ಕುದುರೆ ನೋಡ್ಕೊಳೋರು ಕೂಡ ಇವರು ಕುದುರೆ ಕುದುರೆ ತರನೇ. ಹ ಏ ರಾಲ, ಏನ್ ಚಳಿಯಪ್ಪ, ಮೈಯೆಲ್ಲ ಕೊರೆಯುತ್ತಿದೆ, ಸಿಕ್ಕಾಪಟ್ಟೆ ಚಳಿ ಇದೆ. ಏ ರಾಲ, ಇವನೇನ್ ಕೇಳಿಸಿದ್ರು ಕೂಡ ಮಾತಾಡ್ತಿಲ್ವಲ್ಲ ಅಂತ. ಆಗ ರಾಲ ಒಳಗ್ಲಿಂದ ಬಂದು, ಆ ಯಾವುದು ಈ ರಾತ್ರಿ ಕರೆಯುವವರು ಯಾರಿವರು, ಈ ರಾತ್ರಿ ಕರಿತಾ ಇದ್ದಾರಲ್ಲ ಆ ಅಂತ. ನಾನೀಗಾಗ್ಲೇ ಹೇಳಿದಂತೆ ಕೆಲವು ಪದಗಳು ಇದರಲ್ಲಿ ಬಿಟ್ಟು ಹೋಗಿವೆ. ಮೂಲ ಟೆಕ್ಸ್ಟ್ ಜೊತೆ ಈ ಒಂದು ವಿಡಿಯೋ ನೋಡಿದ್ರೆ ನಿಮ್ಗೆ ಚೆನ್ನಾಗಿ ಅರ್ಥ ಆಗತ್ತೆ. ಯಾರದು ಈ ರಾತ್ರಿ ಕರೆಯುವವರು? ಚೆನ್ನ, ಏ ರಾಲ, ನಾನು ಏನು ನಿದ್ದೆಯೋ ನಿನಗೆ, ಊರೆಲ್ಲ ಬೆಂದರು ನೀ ಮಟ್ಟಿಗೇಳೆ. ನೀನ್ ಮಾತ್ರ ಎಚ್ಚರಗೊಳ್ಳೋದಿಲ್ಲ, ಇಡೀ ಊರೆಲ್ಲ ಬೆಂದ್ರು ಕೂಡ ನೀನ್ ಮಾತ್ರ ಎಚ್ಚರಲ್ಲ. ಎಷ್ಟು ಕೂಗ್ತಾ ಇದ್ದೀನಿ ಮಾರಾಯ ನಾವು ಆ ಅಂತ. ನಾವೇನು ಮೀನುಗಳೇ, ಕಣ್ಣು ಮುಚ್ ಕಣ್ಮುಚ್ಚು ಕಣ್ಮುಚ್ಚದೆ ಯಾವಾಗಲೂ ನಿಮ್ಮ ಕಾಯುತ್ತ ಕುಳಿತಿರುವುದಕ್ಕೆ? ನಾವೇನ್ ಮೀನುಗಳ, ಯಾವಾಗಲೂ ಕಣ್ಣು ಮುಚ್ಚದೆ ಯಾವಾಗಲೂ ಪಿಳಿ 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 ಅಂತ ಇರೋದಿಕ್ಕೆ ನಾವೇನ್ ಮೀನುಗಳ? ನಮಗೂ ನಿದ್ದೆ ಬರುತ್ತಪ್ಪ ಆ ಅಂತ. ಚೆನ್ನ, ಮಾತಿರ್ಲಿ, ಬಾಯಿಲಿ, ನಿನ್ನಿಂದ ಈಗೊಂದು ಬಹುದೊಡ್ಡ ಕಾರ್ಯ ಸಾಧನೆಯಾಗಬೇಕು. ಬಾಯಿಲಿ, ಮಾತು ಆಮೇಲೆ ಆಡೋಣ, ನಿನ್ನಿಂದ ಒಂದು ದೊಡ್ಡ ಕಾರ್ಯ ಸಾಧನೆ ಆಗ್ಬೇಕೀಗ. ರಾಲ ದೊಡ್ಡದ ಕಣ್ಣು ತೆರೆದು, ಏನಪ್ಪಾ?
ಮಾಡುವೆಯೋ ಏಳು, ಮಾಡ್ತೀಯಾ ಅಷ್ಟೇ ಹೇಳು. ಕುದುರೆಗಳು ಲಾಯಗಳು, ಜೀನುಗಳು ಕಡಿವಾಣಗಳು, ಇಂತಹ ಇಷ್ಟು ಅಂಶಗಳನ್ನ ನೀನು ಇನಿತು ಇನಿತನ್ನು ಒಟ್ಟಿಗಿಟ್ಟು ಉಳಿದಾವ ಕೆಲಸವನ್ನಾದರೂ ಹೇಳು. ಕುದುರೆ, ಲಾಯ, ಜೀನು, ಕಡಿವಾಣ ಈ ಕೆಲಸ ಹೇಳೋದು ಬಿಟ್ಟು, ಯಾಕಂದ್ರೆ ಹಗಲತ್ತೆಲ್ಲ ಬರೀ ಇದೇ ಕೆಲಸ ಮಾಡೋದು ನಾನು, ಅದನ್ನೊಂದು ಬಿಟ್ಟು ಬೇರೆ ಏನಾದ್ರೂ ಹೇಳಪ್ಪ, ಬೇಕಾದ್ರೆ ನಾನು ಮಾಡ್ಬಿಡ್ತೀನಿ. ಆ ಏ ರಾಲ ಚೆನ್ನ ಹೇಳ್ತಾ ಇರೋದು, ದೊಡ್ಡ ಗುಟ್ಟಿದು ನೋಡು, ರಟ್ಟು ಮಾಡಿದರೆ ತಲೆ ಹೋಗುವಂತಹದ್ದು. ಇದು ದೊಡ್ಡ ಗುಟ್ಟು. ಗುಟ್ಟು ಅಂದ್ರೆ ಆ ಸಸ್ಪೆನ್ಸ್, ಅಂದ್ರೆ ಯಾರಿಗೂ ಹೇಳಬಾರದಂತಹ ವಿಚಾರ. ದೊಡ್ಡ ಗುಟ್ಟಿದು, ಹೇಳ್ಬೇಡ, ಹೇಳಿದ್ರೆ ರಟ್ಟು ಮಾಡಿದ್ರೆ ಇನ್ನೊಬ್ಬರಿಗೆ ತಿಳಿಸಿದರೆ ತಲೆ ಹೋಗುವಂತಹದ್ದು, ನಿನ್ ತಲೆನೇ ಹೊರಟೋಗುತ್ತೆ ಆ ಅಂತ. ರಾಲ ದಿಗಿಲು ಬಿದ್ದು ಅಂದ್ರೆ ಭಯ ಬಿದ್ದು, ಹಾಗಾದ್ರೆ ಬೇಡ ಕಣಪ್ಪ, ಅಂತದ್ ಮಾತ್ರ ಹೇಳ್ಬೇಡ, ತಲೆ ಹೋಗಂತದ್ ಮಾತ್ರ ಹೇಳ್ಬೇಡ, ನಾನು ಬಡಪಾಯಿ ಕಣಪ್ಪ ಆ ಅಂತ. ಹ್ಮ್ ಚೆನ್ನ ಒಪ್ಪಿ, ಬೇಡ ಎನ್ನುವೆಯ ಈಗ ಬಾಯಿಲಿ. ಸಿದ್ಧಾರ್ಥನಿಂದು ಬಹುದೂರ ಹೊರಟಿಹನು. ಬೇಡ ಅಂತೀಯ ಬಾಯ್ಲಿ, ಸಿದ್ಧಾರ್ಥ ಬಹುದೂರ ಹೋಗ್ತಾ ಇದ್ದಾನೆ ಇವತ್ತು. ಎಲ್ಲಿಗೆ, ಯಾತಕ್ಕೆ, ಈ ರಾತ್ರಿ? ಅಬ್ಬಬ್ಬಾ, ಸುಮ್ನಿರೋ, ತೆಪ್ಪಗಿರು. ಎಲ್ಲಿಗೆಂಬುದನ್ನರಿಯೆ. ಇಂದಾತನೇಕೋ ವಿಚಿತ್ರನಾಗಿರುವನು. ಸಿದ್ಧಾರ್ಥ ಬಹಳ ದೂರ ಹೋಗ್ತಾ ಇದ್ದಾನೆ, ಅವನು ಯಾಕೆ ಹೋಗ್ತಾ ಇದ್ದಾನೆ ನನಗೂ ಗೊತ್ತಿಲ್ಲ ಕಣಪ್ಪ, ವಿಚಿತ್ರವಾಗಿ ಆಡ್ತಾ ಇದ್ದಾನೆ ಯಾಕೋ. ರಾಲ, ಅದಕ್ಕೆ ನಾನೇನ್ ಮಾಡುವುದು ನೋಡು, ಚೆನ್ನಾಗಿ ಹೇಳ್ತಾನೆ. ಅರಮನೆಯ ಪಶ್ಚಿಮ ದ್ವಾರಾಭಿಮುಖವಾದ ಬೀದಿಯೊಳು ನೀನು ಅಡಗಿ, ಅಂದ್ರೆ ನೀನು ಬಚ್ಚಿಟ್ಕೊಂಡು ಸಿದ್ಧಾರ್ಥನಲ್ಲಿಗೆ ತಂದೊಡನೆ, ಸಿದ್ಧಾರ್ಥನಲ್ಲಿ ನಲ್ಲಿಗೈ ತಂದೊಡನೆ ಅಬ್ಬರಿಸು. ನಾನು ಸಿದ್ಧಾರ್ಥನ ಕರ್ಕೊಂಡ್ ಬರ್ತೇನೆ, ಕರ್ಕೊಂಡ್ ಬಂದ ಕ್ಷಣ ನೀನು ಜೋರಾಗಿ ಅಬ್ಬರಿಸ್ಬೇಕು, ಜೋರಾಗಿ ಕೂಗ್ಬೇಕು, ಸುಮ್ಮನೆ ಜನಗಳೆಲ್ಲ ಬರೋ ತರ ಮಾಡ್ಬೇಕು. ಒಟ್ಟಾರೆ ಸಿದ್ಧಾರ್ಥ ಹೋಗದಂಗ್ ಮಾಡ್ಬೇಕು ಅಂತ ಈ ಪ್ಲಾನ್, ಈ ಆಲೋಚನೆ. ರಾಲ, ಬಲು ಒಳ್ಳೆಯ ಉಪದೇಶ ಚೆನ್ನಯ್ಯ. ನನ್ನ ಬೆನ್ನಿನ ತೊಗಲಿಗಿಲ್ಲಿ ತೊಗಲಿಗೆಲ್ಲಿ ಹೋಗಲಿ ನಾನು ಆಮೇಲೆ? ಆ ಒಳ್ಳೆ ಚೆನ್ನಾಗಿ ಹೇಳಿದೆ. ನಾನು ಈ ತರ ಏನಾರ ಮಾಡಿದ್ರೆ ರಾಜ ಬಿಡ್ತಾನ ನನ್ನನ್ನ? ನನ್ನ ಬೆನ್ನಿನ ಚರ್ಮಕ್ಕೆ ಎಲ್ಲಿ ಹೋಗ್ಲಿ ಆಮೇಲೆ? ಆ ಹಂಗ್ ಶಿಕ್ಷೆ ಕೊಡ್ತಾನಷ್ಟೇ ಆ ಅಂತ. ಏ ಚೆನ್ನ, ಹೆದರದಿರು, ನೀನು ಬೊಬ್ಬೆ ಇಡು, ಬಹುಮಾನ ದೊರಕುವುದು ನಿನಗೆ, ಬಹುಮಾನ ಕೊಡ್ತೀನಿ ನಾನು, ಬೊಬ್ಬೆ ಇಡ್ಬೇಕಷ್ಟೇ ನೀನು. ರಾಲ ಬೆರಗಾಗಿ, ನೋಡಲ್ಲಿ. ಚೆನ್ನ, ಅವನೇ ಬರುತಿಹನು. ಹೊರಗಾಗು ರಾಲ, ಹೊರಗಾಗು. ಅಯ್ಯೋಯ್ಯೋ, ನೋಡಲ್ಲಿ ಸಿದ್ಧಾರ್ಥನೇ ಬರ್ತಾ ಇದ್ದಾನೆ ಹಾ ಅಂತ.
ಅದಕ್ಕೆ ಚೆನ್ನ ಹೇಳ್ತಾನೆ, ಓ ಅವನೇ ಬರ್ತಾ ಇದ್ದಾನೆ, ಅರ್ಗಾಗಪ್ಪ ರಾಲ ಅರ್ಗಾಗು. ಚೆನ್ನ ರಾಲರು ಅರ್ಗಾಗುತ್ತಾರೆ. ಸಿದ್ಧಾರ್ಥನು ಬರ್ತಾನೆ, ಕೈಲಿ ದೀಪ ಇದೆ. ಸಿದ್ಧಾರ್ಥ ಒಂದೇ ಸಲ ಒಂದೇ ಸಲ ಒಂದೇ ಒಂದು ಸಲ ಹೋಗಿ ಕಣ್ಣಿನಾಸೆಯ ತಣಿಸಿ ದಣಿಸಿ ಬರುವೆ. ಸಿದ್ಧಾರ್ಥ ಹೋಗ್ತಾ ಇದ್ದಾನೆ, ಅವನು ಇಲ್ಲಿ ಬರ್ತಾ ಇಲ್ಲ, ಆಕ್ಚುಲಿ ಅರಮನೆಗೆ ಹೋಗ್ತಾ ಇದ್ದಾನೆ. ಆದ್ರಿಂದ ಆ ಸಿದ್ಧಾರ್ಥ ಅವನಿಗೆ ಅವನು ಹೇಳ್ಕೊತಾ ಇದ್ದಾನೆ, ಒಂದೇ ಒಂದು ಸಲ ಹೋಗಿ ಈ ಕಣ್ಣಿನ ಆಸೆಯನ್ನು ತಣಿಸಿ ಬರ್ತೇನೆ, ಹೋಗಬೇಕೇಕೆ ಕಳ್ಳ ಮನವೇ ನಿನ್ನ ತಿರುಳ ನಾ ಕಂಡಿಹೆನು. ಓ ಕಳ್ಳ ಮನಸ್ಸೆ, ನನಗೆ ಗೊತ್ತಿಲ್ವೇ ನೀನು ಹೋಗಿ ವಾಪಸ್ ಬರಲ್ಲ ನೀನು ಅಂತ, ನೀನು ಮನಸ್ಸು ನೀನ್ ನನಗೆ ಗೊತ್ತಿದೆ, ಎಷ್ಟು ಸಲ ಈ ತರ ನನ್ನನ್ನ ಯಾಮಾರಿಸ್ಬಿಟ್ಟಿದೀಯ ಕಳ್ಳ ಮನಸ್ಸೆ ನೀನು, ಅದರ ತಿರುಳನ್ನು ಅದರ ನಿಜ ಅರ್ಥವನ್ನು ನನಗೆ ಗೊತ್ತಿಲ್ವೇ ನಿನಗೆ. ಆದರೆ ನೀ ಎದೆಯು ಶಾಂತವಾಗದು, ಆದರೂ ಈ ಮನಸ್ಸು ಶಾಂತವಾಗ್ತಿಲ್ಲ. ಒಂದ್ಸಲ ಹೋಗಿ ಬರ್ತೇನೆ, ಸುಮ್ಮನೆ ಇರೋದಲ್ಲ, ಸುಮ್ಮನೆ ಇರೋದಿಲ್ಲ ಇದು. ಎಲೆ ಎದೆಯೇ ಎಲೆ ಮನಸ್ಸೇ, ಆಡದಾಟಗಳ ಏನಿತು ನಿನ್ನುದರದೊಳಗಿಹವು, ನಿನ್ನ ಹೊಟ್ಟೆಯಲ್ಲಿ ಈ ಆಡದ ಆಟಗಳು ಎಷ್ಟಿದ್ದವೋ ಏನೋ. ಬೆಳಕ ಕಾಣದೆ ಇರುವ ನುಡಿಗಳು ಏನಿತು ಅಡಗಿಹವು, ಬೆಳಕು ಕಾಣದೆ ಇರುವಂತಹ ನುಡಿಗಳು ಅದೆಷ್ಟು ಅಡಗಿದ್ದಾವೋ. ಏನಿತು ಪಿಸು ಮಾತುಗಳು ಮಲಗಿಹವು ನಿನ್ನಲ್ಲಿ, ಎಷ್ಟು ಪಿಸು ಮಾತು ನಿನ್ನ ಒಳಗೆ ಮಲಗಿದ್ದಾವೋ. ಹ್ಮ್ ಒಂದೇ ಒಂದು ಸಲ ಒಂದೇ ಒಂದು ಸಲ ಹೋಗಿ ಕಣ್ಣಿನ ಆಸೆಯ ತಣಿಸಿ ದಣಿಸಿ ಬರುವೆ. ಹೋಗಿ ಒಂದೇ ಒಂದು ಸಲ ಈ ಕಣ್ಣಿನ ಆಸೆಯನ್ನು ತಣಿಸಿ ಅಂದ್ರೆ ಈಡೇರಿಸಿ ದಣಿಸಿ ಬರ್ತೀನಿ ನಾನು ಅಂತ ಹೊರಟ. ಮತ್ತೆಂದು ಬಯಸದಿಹ ಕಡೆಯ ಮುತ್ತನು ಕೊಟ್ಟು ಬರುವೆ. ಇನ್ನೆಂದೂ ಬಯಸದಿರುವಂತಹ ಮುತ್ತನ್ನ ತನ್ನ ಹೆಂಡತಿಗೆ ಯಶೋಧರಿಗೆ ಕೊಟ್ಟು ಬರ್ತೀನಿ ಅಂತ ಹೊರಟ. ದೊರೆಯ ಮಕ್ಕಳೇ ಇವರು. ರಾಲ ಏನಪ್ಪ ಹಿಂಗಳ್ಕೊತಾ ಇದ್ದಾನೆ, ದೊರೆ ಮಕ್ಕಳ ಇವರು? ಹೌದು, ಎಲೆ ಮೂಡ ದಡ್ಡ ಅವರೇ ಇವರು. ಇದೇ ಕಿಂತಿಹರು ಯಾಕೆ ಈ ತರ ಆಡ್ತಾ ಇದ್ದಾರೆ? ಬಹುದೂರ ಹೋಗುವರು, ಲಾಯದಾಣೆಗೂ, ಈ ಲಾಯದಾಣೆಗೂ ನಿಜವಾಗಿ ಹೋಗ್ತಾರ? ಲಾಯ ಅಂದ್ರೆ ಕುದುರೆ ನೋಡ್ಕೊಳ್ಳುವಂತ, ಕುದುರೆ ಕಟ್ಟುವಂತ ಜಾಗವನ್ನ ಲಾಯ ಅಂತ ಕರಿತೀವಿ. ಆ ಈ ಜಾಗದಾಣೆಗೂ ಹೋಗ್ತಾರ ಅಂತ ರಾಲ ಕೇಳ್ತಾ ಇದ್ದಾನೆ. ಹಣವಂತರಿಗೆ ಹುಚ್ಚು, ಹಣವಂತರಿಗೆ ಇದೊಂಥರ ಬಿಟ್ಟೋಗೋದು ಹುಚ್ಚಪ್ಪ. ಅಯ್ಯೋ ನಮ್ಗೆ ಇಲ್ಲ ಅಂತ ಒದ್ದಾಡ್ತಿದೀವಿ, ಇವ್ರಿಗೆಲ್ಲ ಬಿಟ್ಟೋಗೋ ಅಂತ ಹುಚ್ಚಪ್ಪ ಅಂತ. ಹೇಳಿ ನೀ ಓಡು, ನಾ ಹೇಳಿದುದ ಮಾತ್ರ ಬಿಡದೆ ಮಾಡು, ಹೋಗು ಅಲ್ಲಿ ಬಚ್ಚಿಟ್ಕೋ ಊರಲ್ಲಿ, ಆ ಬೀದಿಯಲ್ಲಿ, ಪಶ್ಚಿಮ ದ್ವಾರದ ಬೀದಿಯಲ್ಲಿ ಬಚ್ಚಿಟ್ಕೋ, ನಾನು ಹೇಳ್ದಂಗ್ ಮಾಡಷ್ಟೆ. ರಾಲ ಅದಕ್ಕೆ ಹೋಗುವೆನು ದೇವರೇ, ಹೋಗ್ತೀನಿ. ಚೆನ್ನ ಹುನ್ಮತ್ತನಂತಿಹನು. ಒಂದೇ ಸಲ, ಒಂದೇ ಒಂದು ಸಲ, ಅದರ ಅರ್ಥವೇನೋ ನಾನರಿಯೆ ನಾನರಿಯೆ, ನನ್ನ ಕೆಲಸವ ನಾನು ಮಾಡುವೆನು. ಏನಾಗುತ್ತೋ ನನಗೆ ಗೊತ್ತಿಲ್ಲಪ್ಪ, ನನ್ನ ಕೆಲಸ ನಾನು ಮಾಡ್ತಾ ಇದ್ದೇನೆ ಇವತ್ತು, ಮಾಡುವೆನು. ಪರಮೇಶ ಶಿವ, ನನ್ನೊಡೆಯ ನಿಂದು ಹೋಗದ ತೆರದಿ ಮಾಡು, ನನ್ನ ಒಡೆಯ ಇವತ್ತು ಹೋಗ್ದಂಗ್ ಮಾಡಪ್ಪ, ವಾಪಸ್ ಉಳ್ಕೊಳೋ ತರ ಮಾಡಪ್ಪ. ಪುಣ್ಯಾತ್ಮನಾತನನು ಕೃಪೆಯಿಂದ ಕಾಪಾಡು, ಅವನು ಪುಣ್ಯಾತ್ಮ ಕಣಪ್ಪ, ಕೃಪೆಯಿಂದ ಆತನ್ನ ಕಾಪಾಡಪ್ಪ ಶಿವನೇ ಕಾಪಾಡು ಅಂತ ಚನ್ನನು ಕೂಡ.
ದೃಶ್ಯ ನಾಲ್ಕು. ದೃಶ್ಯ ನಾಲ್ಕರಲ್ಲಿ ಅರಮನೆಗೆ ಸಿದ್ಧಾರ್ಥ ಬಂದು ಕೊನೆಯ ಸಲ ತನ್ನ ಯಶೋಧರೆ ಮತ್ತು ಆ ತನ್ನ ಮಗ ರಾಹುಲನನ್ನ ನೋಡುವಂತಹ ಕ್ಷಣವನ್ನ ಈ ದೃಶ್ಯ ಚಿಕ್ಕದಾಗಿ ಕಟ್ಟಿಕೊಡುತ್ತೆ. ಹೆರಿಗೆ ಮನೆ, ಅಲ್ಲಿ ಯಶೋಧರೆ ಮಂಚದ ಮೇಲೆ ಮಲಗಿದ್ದಾಳೆ. ಶಿಶುವಾದ ರಾಹುಲ ತೊಟ್ಟಿಲಲ್ಲಿ ಇದ್ದಾನೆ. ದೂತಿಯರು ಅಲ್ಲಲ್ಲಿ ಮಲಗಿದ್ದಾರೆ. ಸಿದ್ಧಾರ್ಥ ಪ್ರವೇಶ, ಕತ್ತಲು, ದೀಪ ಕೈಲಿಡ್ಕೊಂಡು ಅವನು ಬರ್ತಾ ಇದ್ದಾನೆ. ಸಿದ್ಧಾರ್ಥ, ಧೈರ್ಯವೆದೆಯೇ ಧೈರ್ಯ, ಧೈರ್ಯ ತಗೋ ಮನಸ್ಸೇ, ಧೈರ್ಯ ತಗೋ. ವೈರಾಗ್ಯ ದೇವತೆಯೇ ಸಲಹು ಎನ್ನನು ಇಂದು, ಮೃದುವಾಗು ಎಲೆ ನೆಲವೇ, ಓ ನೆಲವೇ ಮೃದುವಾಗು. ಜನಿಸಿರುವ ರಾಹುಲನ ಕೆನ್ನೆಯಂದದೊಳಿ ಕೆನ್ನೆಯಂದದೊಳೀಗ ಮಿದುವಾಗು. ಎಲೆ ನೆಲವೇ, ವೈರಾಗ್ಯವಿಡುತ್ತಿರುವ ಹೆಜ್ಜೆಗಳ ಸಪ್ಪಳವ ವ್ಯಾಮೋಹದಿಂದಾಲಿಸದ ತೆರದಿ, ಭೈರವನ ತಂಬೆಟೆಯ ರತಿಯ ನಾಲಿಸದ ತೆರದಿ, ಮುಕ್ತಿ ದೇವತೆಯ ಹೆಜ್ಜೆ ಸಪ್ಪಳವ ಮಾಯೆಯನ್ ಆಲಿಸದಂತೆ, ಶಿವನ ವಾಣಿಯ ಮದನ ಆಲಿಸದ ತೆರದಿ, ಮಿದುವಾಗು ಎಲೆ ನೆಲವೇ ಮಿದುವಾಗು, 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 ಮಿದುವಾಗು. ಸದ್ದೇನು, ಸದ್ದು ಮಾಡಬೇಡ ನೆಲವೇ, ಸದ್ದು ಮಾಡಬೇಡ. ರಾಹುಲನಿಗಾಗಿ ಮಿದುವಾಗು, ಓ ನೆಲವೇ ಮೃದುವಾಗು, ಸದ್ದು ಮಾಡಬೇಡ. ನಾನು ಹೆಜ್ಜೆ ಇಡೋ ಶಬ್ದ ಯಾರಿಗೂ ಕೂಡ ಕೇಳಿಸಬಾರ್ದು. ಹೋಗಿ ನಾನು ಒಂದೊಮ್ಮೆ ರಾಹುಲನನ್ನು ಯಶೋಧರೆಯನ್ನು ನೋಡ್ಕೊಂಡು ಬರ್ತೀನಿ ಅಂತ ಅವನು ಬರ್ತಾ ಇರೋದು. ಧೈರ್ಯವಂತಾಳು. ಜನಿಸಿರುವ ರಾಹುಲನ ಕೆನ್ನೆಯ ಮುಟ್ಟುವಾಗ ಕೂಡ ಶಬ್ದ ಮಾಡಬೇಡ ನೀನು, ಹೆಜ್ಜೆ ಇಡುವಾಗ ಸಪ್ಪಳ ಮಾಡಬೇಡ ನೀನು. ನೀನು ಭೈರವನ ರೀತಿಯಲ್ಲಿ ತಂಬಟೆಯ ರತಿಯ ನಾಲಿಸದ ತೆರದಿ ನೀನು ಆ ರೀತಿಯಲ್ಲಿ ಶಬ್ದ ಮಾಡಕ್ ಹೋಗ್ಬೇಡ ನೀನು. ಮುಕ್ತಿ ದೇವತೆ ಹೆಜ್ಜೆ ಸಪ್ಪಳವನ್ನು ಕಾಣಿಸದಂತೆ ನೀನು ಮೃದುವಾಗು. ಶಿಶುವಾಣಿಯನ್ನ ವಾಣಿಯ ಮದನ ಆಲಿಸದ ಶಿಶುವಿನ ಮನಸ್ಸು ಕೂಡ ಆಲಿಸದಂತೆ ಮೃದುವಾಗು. ನಾನು ಬಂದದ್ದನ್ನು ಯಾರು ಕೂಡ ಗುರುತಿಸಬಾರದು. ದೂತಿ ಕನವರಿಸುತ್ತ, ಏನಿತು ಮುದ್ದಾಗಿರುವೆ ರಾಹುಲ, ಏನಿತು ಮುದ್ದು ಆಗಿರುವೆ. ಕನವರಿಸುತ್ತ ಅವಳು ಮೆಲ್ಲಗೆ ರಾಹುಲನನ್ನ ಮುದ್ದಿಸ್ತಾ ಇದ್ದಾಳೆ. ಹ್ಮ್ ಕನವರಿಸು, ಕನಸಿನಲ್ಲಿ ಕನವರಿಸು. ಸಿದ್ಧಾರ್ಥ ಹೇಳ್ತಾ ಇರ್ತಕ್ಕಂಥದ್ದು, ಕನವರಿಸು ಕನವರಿಸು ಎಲೆಧೂತಿ ಕನವರಿಸು, ಕನಸಿನೊಳು ರಾಹುಲನ ಮುದ್ದು ಮೋಹವ ಕಂಡು, ಕನವರಿಸು ಮುದ್ದು ಮೋಹವನ್ನು ಕಂಡು ಕನವರಿಸು ಅಂತ ಹುಡುಕುತ್ತ, ಏ ಕತ್ತಲೆಯೇ ಕನವರಿಸು, ಎಲ್ಲಿ ಬಚ್ಚಿಟ್ಟಿರುವೆ ರಾಹುಲ ಯಶೋಧರೆಯರ, ಇಲ್ಲಿಲ್ಲ ರಾಮೀದು ಕೃಪೆಯಿಂದ ಇದು ಗಂಗೆಯಿದು, ಕೃಪೆಯಿಂದ ಗಂಗೆಯಿದು.
ಹಾ, ಕನವರಿಸು ಕನವರಿಸು ಎಲೆದೂತಿ, ಕನಸಿನೊಳು ರಾಹುಲನ ಮುದ್ದು ಮೋಹವ ಕಂಡು ಕನವರಿಸು. ರಾಹುಲ ಎಲ್ಲಿರ್ಬೋದು ಅಂತ ಹುಡುಕ್ತಾ ಕತ್ತಲೆಯೇ ಕತ್ತಲೆಯೇ ಎಲ್ಲಿ ಬಚ್ಚಿಟ್ಟಿರುವೆ ರಾಹುಲ ಯಶೋಧರೆಯರ, ಇಲ್ಲಿಲ್ಲ. ರಾಮಿ ಇದು, ಕೃಷ್ಣ ಇದು, ಗಂಗೆ ಇದು, ಓ ಅಲ್ಲಿರಬಹುದು, ಅಲ್ಲಿಹುದು ಎನ್ನ ಮುದ್ದಿನ ಕೆಂಡ, ಮುಟ್ಟಲಾರೆನು, ಮುಟ್ಟಿದರೆ ಸುಟ್ಟು ಬಿಡುವೆ. ಓಹೋ, ಇದು ರಾಮಿ, ಇದು ಕೃಷ್ಣ, ಇದು ಗಂಗೆ, ಎಲ್ಲ ಆ ದೂತಿಯರು. ಇಲ್ಲಲ್ಲ, ಎಲ್ಲಿರ್ಬೋದು ಎಲ್ಲಿರ್ಬೋದು ಅಂತ ಹುಡುಕ್ತಾ ಇದ್ದಾನೆ. ಓ, ಅಲ್ಲಿಹುದು ನನ್ನ ಮುದ್ದಿನ ಕೆಂಡ, ತೊಟ್ಟಿಲಲ್ಲಿದೆ. ಓ, ಮುದ್ದಿನ ಕೆಂಡ ಅಂತ ಬಳಸ್ತಾ ಇದ್ದಾರೆ. ಪದ ನೋಡಿ ಎಷ್ಟು ಚೆನ್ನಾಗಿದೆ. ಮುಟ್ಟಿದ್ರೆ ಸುಟ್ಟು ಹೋಗ್ತೀನಿ, ಮುಟ್ಟಿದ್ರೆ ಮತ್ತೆ ಪ್ರೀತಿಗೆ ಮೋಹಕ್ಕೆ ಒಳಗಾಗಿ ಮತ್ತೆ ನಾನು ಮೋಹದ ಬಲೆಗೆ ಸಿಲುಕ್ಬಿಡ್ತೀನಿ. ಮುದ್ದಿನ ಕೆಂಡವೇ ಮುಟ್ಟಲಾರೆನು, ಮುಟ್ಟಿದರೆ ಸುಟ್ಟು ಬಿಡುವುದು ನನ್ನ. ಮುಟ್ಟಿದಿರ ಮುಟ್ಟದಿರಲಾರೆ ತನು ಮನಗಳೆಲ್ಲವನು ಮುಟ್ಟದಿರಲಾರೆ. ಮೋಹಿಸುವ ಶಾಂತಿಯಿಂದೆಸೆಯುತಿಹೆ ಎಲೆಕೆಂಡ ಮುಟ್ಟಿರಲಾರೆ ಮುಟ್ಟಿರಲಾರೆ. ಎಲೆಕೆಂಡ ಇಲ್ಲಿಗೇತಕ್ಕೆ ಬಂದೆ, ಎಲೆ ಹೃದಯ ಮತ್ತೇಕೆ ಬೆದರಿ ಹಿಂಜರಿಯುತಿಹೆ, ತೃಪ್ತಿ ತೃಪ್ತಿಯಾಯಿತೆ ನಿನಗೆ? ಇಲ್ಲ, ಇನ್ನೂ ಇಲ್ಲ. ತೃಪ್ತಿಯಾಯಿತೆ ನಿನಗೆ? ಇನ್ನೂ ಇಲ್ಲ. ಹ್ಮ್. ದೂತಿಯೊಬ್ಬಳು ಮೈ ಮುರಿಯುವಳು. ಆಗ ಒತ್ತಿ ಒತ್ತಿ ಇಡಿ, ಆಕೆ ಮೈ ಮುರಿತಾ ಇದ್ದಾಳೆ, ನಿದ್ದೆ, ಆಕೆಯನ್ನು ಒತ್ತಿ ಇಡಿ, ಎಲೆ ನಿದ್ದೆ, ಒತ್ತಿ ಹಿಡಿ ದೂತಿಯನು. ಹೊತ್ತಾಯ್ತು ಹೃದಯವೇ, ಹೊತ್ತಾಯ್ತು ಬೇಗ. ಯಶೋಧರೆಯ ಮಂಚದ ಬಳಿ ಓಡಿ ಹೋಗಿ ನಿಂತು ಶಾಂತವಾಗಲು ಎದೆಯೇ. ಯಶೋಧರೆ ಬಳಿ ಹೋದ, ಶಾಂತವಾಗು, ಒಂದಿಷ್ಟು ದುಡುಕ್ಬೇಡ, ಈಗ ನೀನು ಲೌಕಿಕಕ್ಕೆ ಮತ್ತೆ ಸಿಲುಕ್ ಬಿಡ್ತೀಯ, ದುಡುಕ್ಬೇಡ. ತಳಮಳಿಸದಿರು ಮನವೇ, ತಳಮಳಕ್ಕೆ ಒಳಗಾಗ್ಬೇಡ. ತೊಟ್ಟಿಲನ್ನು ನೋಡಿ, ರಾಹುಲ ಎನ್ನ ಬೆಳಕಿನ ಕಿರಣ, ಹೃದಯವೇ ಮರುಗದಿರು, ಹಿಂಜರಿಯದಿರು. ಮತ್ತೆ ಮುಂದಕ್ಕೆ ಬಂದು ಅವನು ಒಂದು ಮುತ್ತನ್ನು ಸೆಳೆದು ತೆರಳುವೆನು, ಒಂದು ಮುತ್ತು ಕೊಟ್ಟು ಹೊರಡ್ತೀನಿ ಅಂತ. ತಂದೆಯೊಲವು ತಂದೆಯೊಲವ ಯೊಲವನ್ನು ಅಂದ್ರೆ ತಂದೆಯ ಒಲವನ್ನು ಈವುದ ಈಯುವ ಮುತ್ತಲ್ಲವಿದು, ತಂದೆಯ ಪ್ರೀತಿಯನ್ನು ಕೊಡುವಂತಹ ಮುತ್ತಲ್ಲವಿದು. ಕಂದ, ಸನ್ಯಾಸಿ ಈಯುತಿಹ ನಿಷ್ಕಾಮ ಚುಂಬನ, ಒಬ್ಬ ಸನ್ಯಾಸಿ ಕೊಡ್ತಾ ಇರುವ ಯಾವುದೇ ಆಸೆಗಳಿಲ್ಲದ ನಿಷ್ಕಾಮ ಚುಂಬನ ಮುತ್ತಿದು. ಪರಮಾತ್ಮ ನೀಯುತಿಹ ಮಂಗಳದ ಮುತ್ತು, ಪರಮಾತ್ಮನೇ ಕೊಡ್ತಾ ಇರುವಂತ ಮಂಗಳಕರವಾದ ಶುಭದ ಮುತ್ತಿದು. ಹೊತ್ತಾಯ್ತು, ಮುದ್ದಿಸಲು ಬಗ್ಗಿ ಮತ್ತೆ ಬೆದರಿ ಹೇಳುವನು. ಸದ್ದೇನು? ಸುತ್ತ ನೋಡ್ತಾನೆ, ಕಲ್ಪನೆಯ ಸದ್ದು, ಇವನೇ, ಅಯ್ಯೋ ಸದ್ದಾಯ್ತು ಅನ್ಕೊಂಡು ಏಳದಿರು, ಕೂಗದಿರು, ಅಳಬೇಡ ರಾಹುಲ, ಅಳಬೇಡ.
ನಿನ್ನಳುವಿನೊಳು ಮಹಾಶಕ್ತಿಯುಹುದು ಇಂದು. ನಿನ್ನ ಅಳುವಿನಲ್ಲಿಯೂ ಕೂಡ ಮಹಾಶಕ್ತಿ ಇದೆ. ಲೋಕಕದು ಬುದ್ಧನಂ ಮನ ಬಂದುದರ್ ಮನ ಬಂದುದರ್ ಈಯುವುದು ಈಯುವುದು ಮನ ಬಾರದಿರೆ ಮನ ಬಾರದಿರೆ ಎಲ್ಲವನ್ ಇರಲಾರಗೊಡದೆ ಸೀಯುವುದು. ನೋಡಿ ನೋಡು, ಅದು ಮಹಾಶಕ್ತಿ. ಲೋಕಕ್ಕೆ ನೀನು ಇವತ್ತು ಎಷ್ಟು ಮೌನವಾಗಿರ್ತೀಯೋ ಹಾಗೆ ಇಡೀ ಜಗತ್ತಿಗೆ ಬುದ್ಧನನ್ನು ನಿನ್ನ ಮನಸ್ಸು ಬುದ್ಧನನ್ನು ಕೊಡುತ್ತೆ. ಇಲ್ಲದೆ ಹೋದ್ರೆ, ಮನಸ್ಸು ಬರದೆ ಹೋದ್ರೆ ಈ ಲೋಕಕ್ಕೆ ಮನಸ್ಸು ಬುದ್ಧನನ್ನು ಕೊಡೋ ಕೊಡೋದಿಲ್ಲ, ಸೀಯುತ್ತೆ, ನಾಶ ಮಾಡುತ್ತೆ ಅಂತ ಮುತ್ತಿಟ್ಟು, ಕಡೆಯ ಮುತ್ತಿದು ಕಂದ, ಮೊದಲ ಮುತ್ತಾದರೂ ಕಡೆಯ ಮುತ್ತಿದು. ನಿದ್ರಿಸು ಯಶೋಧರ, ನಿದ್ರಿಸಲೆ ಯಶೋಧರ, ನಿದ್ರಿಸು. ಇಂದು ನಾ ನಿನ್ನ ಸುತ, ಪತಿಯಲ್ಲ ಪತಿಯಲ್ಲ. ಹ್ಮ್ ನಿದ್ರಿಸಲೆ ತಾಯಿ, ನಿದ್ರಿಸು ನಿದ್ರಿಸು ಯಶೋಧರ. ತನ್ನ ಹೆಂಡತಿ ಹೇಳ್ತಾ ಇದ್ದಾನೆ, ನಿನ್ ನೀನು ನನ್ನ ತಾಯಿ, ನೀನು ಇವತ್ತು ನೀ ನನ್ನ ಹೆಂಡತಿಯಲ್ಲ, ನಾನಿವತ್ತು ನಿನ್ನ ಮಗ, ಹ್ಮ್ ನಾನಿನ್ನ ಗಂಡ ಅಲ್ಲ, ಪತಿಯಲ್ಲ, ನೀ ನನಗೆ ದೇವತೆ, ಇವತ್ತು ನನಗೆ ದೇವತೆ. ನಿನ್ನ ಬಳಿ ನಾ ಬರೋದಿಲ್ಲ, ನಿನ್ನ ಬಳಿ ನಾ ಸಾರೆ, ನಿನ್ನ ನಾ ನಿನ್ನೊಲವಿನೇ ನಿನ್ನೊಲಿಯೇ ಭಕ್ತಿ, ನಿನ್ನೊಲೆಯೇ. ನಾನಿವತ್ತ ನಿನಗೆ ಯಾವುದೇ ಕಾರಣಕ್ಕೂ ಒಲಿಯಲಾರೆ, ಭಕ್ತಿಯಿಂ ಪೂಜಿಸುವೆ. ನಾನಿವತ್ತ ಒಲವಿಗೆ ಒಲಿಯಲಾರೆ, ನಿನ್ನನ್ನು ನಾನು ಭಕ್ತಿಯಿಂದ ಪೂಜಿಸುತ್ತೇನೆ. ಹಾ, ಕುರಪಟದ ಧ್ವನಿ, ಓ ಕುದುರೆ ಶಬ್ದ ಹಾಕ್ತಾ ಇದೆ, ಕುರೆಯ ಕುದುರೆಗಳ ಪಾದದ ಶಬ್ದ ಹಾಕ್ತಾ ಇದೆ, ಕುರಪುಟದ ಸದ್ದು. ಒತ್ತಾಯ್ತು ಒತ್ತಾಯ್ತು, ಹೊರಡ್ತೀನಿ, ಬಂದೆ ಚೆನ್ನ ಬಂದೆ ಅಂತ ಮನಸ್ಸಿನಲ್ಲಿ ಹೇಳ್ಕೊಂಡು ನಿಮಗೆಲ್ಲ ಮಂಗಳಂ ಅಂತ ಬಾಗಿಲನ್ನು ಮುಚ್ಚಿ ಹೊರಟ. ಎಲೆನಿದ್ದೆ ನಿನ್ನುದರವತಿ ಕಪ್ಪು, ನಿನ್ನ ಉದರ ಅಂದ್ರೆ ನಿನ್ನ ಹೊಟ್ಟೆ ಅತ್ಯಂತ ಕಪ್ಪು, ನಿನ್ನ ಬಲೆಗೊಳಗಾದವರೇ ಬೆಪ್ಪು, ನಿನ್ನ ಬಲೆಗೆ ಸಿಲುಕಿದವರೆಲ್ಲರೂ ದಡ್ಡರು, ನಿನ್ನ ನಿಂದಿಸುವುದು ತಪ್ಪು, ನಿನ್ನ ನಿಂದಿಸೋದು ನಿನ್ನ ಬೈಕೊಳ್ಳೋದು ಕೂಡ ತಪ್ಪೆ, ಯಾಕಂದ್ರೆ ನಿನಗೆ ನೀನು ಕೂಡ ನನಗೆ ಎಷ್ಟೋ ಜನಕ್ಕೆ ನಿದ್ದೆ ಕೊಡ್ತಾ ನನಗೆ ಹೆಲ್ಪ್ ಮಾಡ್ತಿದ್ಯಾ ನಾನು ಹೊರಡೋದಿಕ್ಕೆ. ನೀನೀಗ ಸೂತಿಕಾ ಮಂದಿರವನ್ ಅಗಲಿದರೆ ಸಗ್ಗ ಸಿಡಿ ದೊಡೆಯುವುದು. ನೋಡಿ ಎಷ್ಟು ಚೆನ್ನಾಗಿರ್ತಾರೆ. ಈ ಸೂತಿಕಾ ಮಂದಿರ ಇದೆಯಲ್ಲ, ಸೂತಕದ ಮಂದಿರ, ಇದನ್ನು ಅಗಲು ಬೇಡ ನೀನು, ಇವತ್ತು ಇಲ್ಲೇ ಇರಬೇಕು. ಇನ್ನೇನೇನಾದ್ರು ಅಕಸ್ಮಾತ್ ಹೊರ ಅದರಿಂದ ಆಚೆ ಬಂದ್ಬಿಟ್ರೆ ಸ್ವರ್ಗ ನಾಶವಾಗುತ್ತೆ. ಧರೆಯ ಎದೆ ಬಿರಿಯುವುದು, ಭೂಮಿಯ ಎದೆ, ಭೂಮಿಯ ಮನಸ್ಸು ಬಿರ್ತು ಹೋಗುತ್ತೆ. ಕಂಬನಿಯ ಪೆರ್ದೊರೆಯ ಹರಿಯುವುದು, ಕಣ್ಣೀರು ಕಣ್ಣೀರಿನ ಹಿರಿಯ ಧ್ವನಿ, ದೊಡ್ಡ ಹೆದ್ದೊರೆ, ದೊಡ್ಡ ತ್ವರೆಯೇ ಹರಿಯುತ್ತೆ. ಕತ್ತಲೆಯೇ ಜಗದ ದುಃಖವನ್ನೆಲ್ಲ ನುಂಗು, ಓ ಕತ್ತಲೆಯೇ ಜಗತ್ತಿನ ಈ ದುಃಖವನ್ನೆಲ್ಲ ನುಂಗು. ಹೊತ್ತಾಯಿತು, ನಾನು ಹೊರಡ್ತೇನೆ, ಜಗತ್ತಿಗೆ ಬೆಳಕು ಕೊಡಬೇಕು, ನಾನು ಹೊರಡುತ್ತೇನೆ, ನಿಮಗೆಲ್ಲ ಮಂಗಳಂ, ನಿಮಗೆಲ್ಲ ಮಂಗಳಂ ಅಂತ ಹೊರಡ್ತಾನೆ. ಇಲ್ಲಿಗೆ ಐದು ದೃಶ್ಯ ನಾಲ್ಕು ಮುಕ್ತಾಯವಾಗುತ್ತದೆ, ದೃಶ್ಯ ಐದು ಪ್ರಾರಂಭವಾಗುತ್ತದೆ. ಅರಮನೆಯ ಹೊರಗಡೆ ಈ ಸಿದ್ಧಾರ್ಥನ ಪ್ರವೇಶವಾಗುವಂತಹ ದೃಶ್ಯವಿದು. ಸಿದ್ಧಾರ್ಥ ಹನಿಯಿಂದ ಸಾಗರಕ್ಕೆ ಹಾರಲೈ ಧೀರಾತ್ಮ, ಚೆವಿಯಿಂದ ರವಿಯೋಳ್ ಒಂದಾದ ಒಂದಾಗಲೈ ವೀರ್ ಮೀರಾತ್ಮ ವೀರಾತ್ಮ, ಅಣುವಿಂದ ವಿಭುವಾಗು ಜೀವನಿಂ ದೇವನೋಳ್ ದೇವನೊಳಗಾಗು, ಈ ರೀತಿಯಲ್ಲಿ ಹೇಳ್ತಾನೆ. ಮುಂದಿನ ಆ ಆ ದೃಶ್ಯದಲ್ಲಿ, ವಿಡಿಯೋದಲ್ಲಿ ದೃಶ್ಯ ಐದರಿಂದ ನಾವು ನೋಡೋಣ, ಗಮನಿಸೋಣ. ನಮಸ್ಕಾರ.